ಬಹುರೂಪಿಗೆ ಮತ್ತೊಮ್ಮೆ ಸ್ವಾಗತ. ಇಂಟೆನ್ಸಿವ್ ಬಾರ್ಡರ್, ಎಕ್ಸ್ಟ್ರೀಮ್ ಬಾರ್ಡರ್ಗಳು ಅಂತೆಲ್ಲ ಹೇಳ್ತೀವಲ್ಲ, ಸೆನ್ಸಿಟಿವ್ ಬಾರ್ಡರ್ಸ್ಗಳು ಅಂತೆಲ್ಲ, ಅಲ್ಲಿ ಡೆಪ್ಲಾಯ್ಮೆಂಟ್ ಆಗಿರೋ ಸೋಲ್ಜರ್ಸ್ಗಳು ಅವ್ರ ಪರಿಸ್ಥಿತಿ ಹೆಂಗಿರುತ್ತೆ? ಅದೇನೋ ನಾನು ಕೇಳಿದ್ದೆ, ಅದು ಯಾವುದೋ ಟೈಮಲ್ಲಿ ಕರ್ಕೊಂಡೋಗಲ್ಲಿ ಅವ್ರನ್ನ ಡೆಪ್ಯೂಟ್ ಮಾಡ್ತಾರೆ, ಅವ್ರು ಯಾವಾಗಲೂ ಪಿಕ್ ಮಾಡ್ತಾರೆ, ಆ ಚೇಂಜಸ್ಗಳು ಏನೇನಾಗುತ್ತೋ ಗೊತ್ತಿಲ್ಲ, ಆ ಥರದ್ದೆಲ್ಲ ಏನೋ ಒಂದಷ್ಟು ಕತೆಗಳೆಲ್ಲ ಕೇಳಿದ್ದೆ ನಾನು. ಹೇಗಿರುತ್ತೆ?
ಇಲ್ಲ, ಆ ಥರ ಇಲ್ಲ. ಸಿ, ಡಿಪ್ಲಾಯ್ಮೆಂಟ್ಸ್ ಅಂದರೆ ಇಂಡಿವಿಜುವಲ್ ಆಗಿ ಯಾರನ್ನೂ ಮಾಡೋಕ್ಕೆ ಹೋಗಲ್ಲ.
Okay.
It will be team,
hmm
Team team
ಟೀಮಲ್ಲೇ ಇರ್ತಾರೆ ಡಿಪ್ಲಾಯ್ಮೆಂಟ್ ಏನಿರುತ್ತೆ.
ಟೀಮ್ ವರ್ಕೇ ಇರುತ್ತೆ ಎಲ್ಲ
ಹ್ಮ್
ಮತ್ತು ಒಂದು ಎಲ್ ಆರ್ ಪಿ ಅಂದರೆ ನಾವು ರೇಖಿ ಯಾವ್ದು ರೀತಿ ಮಾಡ್ತೀವಿ ಅಂದರೆ, ಬಾರ್ಡ್ರ್ ನಂದೊಂದು ಪಾಯಿಂಟ್ ಏನಂದರೆ, ಬಾರ್ಡ್ರಲ್ಲಿ ಒಂದು ಐವತ್ತರಿಂದ ನೂರು ಕಿಲೋಮೀಟ್ರ್ ಒಳಗೆ ಯಾವ ಸಿವಿಲಿಯನು ಇರಬಾರ್ದು ಇರಬಾರ್ದು ನನ್ನ
ಇರಬಾರ್ದು.
ಆಕ್ಷನ್ ಒಳಗೆ
ಪ್ರಕಾರ.
ಹ್ಮ್ ಹ್ಮ್ ಹ್ಮ್
ಆಕ್ಷನ್ ಒಳಗೆ
ಏಕೆಂದರೆ ಇದಾರಲ್ಲ, ಸೊ
ಈಗಿದಾರಾ? ಹಾ ಹಾ
ಅಲ್ಲಲ್ಲೇ ಇದ್ದಾರೆ sir, border ಒಳಗೆ ಇದ್ದಾರೆ.
why it is ಅದ್ ಅದ್ ಅದರಿಂದಲೇ ನಮಗೆ ಟೆರರಿಸಮ್ ಇಂಪ್ಯಾಕ್ಟ್ ಆಗಲಿಕ್ಕೆ ಕಾರಣ ಡಿಪ್ಲಾಯ್ಮೆಂಟ್ ಆಫ್ ಸಿವಿಲಿಯನ್ಸ್ ಬಾರ್ಡ್ರಲ್ಲಿ ಇರೋದ್ರಿಂದ.
ಹ್ಮ್
ಈ ಕುರಿ ಮೇಯಿಸೋರೆಲ್ಲ ಇರ್ತಾರಲ್ವಾ, shepherds, ಅವ್ರ ಇದರ ಮುಖಾಂತರನೇ ಈ ಟೆರರಿಸ್ಟ್ ಎಲ್ಲ ಬಂದು
shepherds
ಬರ್ತಾರೆ.
ಇಂಟ್ರೂಡರ್ಸ್ ಬರೋದು ಬರೋದಕ್ಕೆ ಸಾದಾ ಕಾರಣ ಇವರೇ.
ಇನ್ನೊಂದು ಹೇಳ್ತೀನಿ ನೋಡಿ ನಿಮಗೆ, ಈ ಬಾರ್ಡರ್ ಏನಿದೆಯಲ್ಲ ನಿಮಗೆ ಕೆಲವು ಕಡೆ ಎಲ್ಲ ಫೆನ್ಸಿಂಗ್ ಮಾಡಿದ್ದಾರೆ,
ಹ್ಮ್
ಇನ್ನು ಕೆಲವು ಕಡೆ there is no fencing.
ಹ್ಮ್
ಅಲ್ಲಿ ಬಾರ್ಡ್ರಿನೊಳಗೆ ಆಕ್ಟಿವಿಟೀಸ್ ನಡೆಯುತ್ತೆ.
ಹ್ಮ್
cross firing,
activities ನೋಡಿ, ಇಲ್ಲಿಂದ ಅಲ್ಲಿ ಮದುವೆನೂ ಮಾಡಿಕೊಂಡಿದ್ದಾರೆ, ಇತ್ತ ಕಡೆಯಿಂದ ಹೆಣ್ಣು ಬರುತ್ತೆ, ಇತ್ತ ಕಡೆಯಿಂದ ಗಂಡು ಹೋಗುತ್ತೆ, ಮದುವೆಗಳು ನಡೆದಿದೆ, ಎಲ್ಲ ನಡೆದಿದೆ, ಬಿಸ್ನೆಸ್ ನಡೆಯುತ್ತೆ,
ಅವ್ವ.
yes,
business ನಡೆಯುತ್ತೆ. ಅಲ್ಲೆಲ್ಲ ನಮ್ಗೆಲ್ಲರೂ ಕೂಡ ಏನು ಪಾಯಿಂಟ್ ಟು ಪಾಯಿಂಟ್ ನಿಲ್ಸೋಕ್ಕಾಗಲ್ಲ.
ಹ್ಮ್
ಏನಿದು ಪೋಸ್ಟ್ ಇರುತ್ತೆ, ಇಲ್ಲಿಂದ ಆಯ್ತಾ ಇಲ್ಲೊಂದು ಕಿಲೋಮೀಟರ್, ಅಲ್ಲೊಂದು ಪೋಸ್ಟು, ಅಲ್ಲೊಂದು ಪೋಸ್ಟ್, ಈ ಮಧ್ಯದಲ್ಲಿ ಎಲ್ಲ ನಡೆದು ಹೋಗುತ್ತೆ.
patrolling ಇರುತ್ತೆ, ಬಟ್
ಅಲ್ಲ,
ಓ
ಪೆಟ್ರೋಲಿಂಗ್ ಇರುತ್ತೆ.
ಸ್ಟೀಪ್
ಮಧ್ಯದಲ್ಲಿ ಈ ಥರ ಎಲ್ಲ ಅತ್ಲಾಗಿಂದ ಇತ್ಲಾಗಿ, ಇತ್ಲಾಗಿಂದ ಅತ್ಲಾಗಿ ನಡೆಯುತ್ತೆ.
ಸ್ಟೀಪ್ ರಾಕ್ಸ್ ಇರುತ್ತೆ, ಥಿಕ್ ಜಂಗಲ್ಸ್ ಇರುತ್ತೆ, ಇದನ್ನೆಲ್ಲ ಇದು ಮಾಡ್ಲಿಕ್ಕೆ ಆಗಲ್ಲ.
ಮಾಡ್ಲಿಕ್ಕಾಗಲ್ಲ, it is not possible.
ಅಲ್ಲೆಲ್ಲ ಬಂದು Fencing ಮಾಡ್ಲಿಕ್ಕೆ ಅಸಾಧ್ಯ.
It's only ಅದೇನು ಹೇಳ್ತಾರೆ, ಇಮ್ಯಾಜಿನರಿ ಲೈನ್ ಏನಿರುತ್ತೆ, that's all.
Imagine line. Okay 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 okay.
ಇಲ್ಲಿಂದ ನಮ್ಮದು, ಅದು ತಗೊಂಡು ನಿಮ್ಮದು ಅಂತ ಹಂಗಿರುತ್ತೆ, ಆ ಥರ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಆಕ್ಟಿವಿಟೀಸ್ ನಡೆಯುತ್ತೆ.
ಹ್ಮ್
ಸಿಕ್ಕೊಂಡಾಗ ಸಿಕ್ಕಾಕೋತಾರೆ ಹೊರತಾಗಿ ಇಲ್ತಾರೆ ಇಪ್ಪತ್ನಾಲ್ಕು ಗಂಟೆ ಯಾರು ನೋಡೋಕ್ಕಾಗಲ್ಲ ಅಲ್ಲಿ.
ಹ್ಮ್
It's not possible. ಯಾವಾಗಲೋ ಅನಿಸುತ್ತೆ ಪೆಟ್ರೋಲಿಂಗ್ನಲ್ಲಿ ಸಿಕ್ಕಾಕೊಂಡ್ರೆ ಸಿಕ್ಕಾಕೊಂಡಂಗೆ ಸಿಕ್ಕಾಕೊಂಡು, ಅದರ್ವೈಸ್ it's not ಅದು ಗೋಯಿಂಗ್ ಆನ್. ಮದುವೆಗಳು ನಡೆದು ಹೋಗುತ್ತೆ ಸರ್, ಇತ್ಲಾಗಿಂದ ಅತ್ಲಾಗ, ಅತ್ಲಾಗಿಂದ ಇತ್ಲ ಮದುವೆ
ಅಬ್ಬ.
ಇಲ್ಲ, ಆರ್ಮಿ ಅವರು ಬಂದು ಅಲ್ಲಿರುವ ಸಿವಿಲಿಯನ್ಗಳಿಗೆಲ್ಲ ಎಷ್ಟು ಪ್ರೀತಿ ತೋರಿಸ್ತಾರೆ ಅಂದ್ರೆ, ಅವ್ರ ಕೈಯಲ್ಲಿರುವ ರೊಟ್ಟಿಗಳನ್ನು ಕೂಡ ಶೆಫರ್ಡ್ಗೆಲ್ಲ ಕೊಟ್ಬಿಡ್ತಾರೆ.
ತೋರಿಸ್ತಾರೆ.
ಬಟ್ ಅದರಲ್ಲೇ ಟೆರರಿಸ್ಟು ಗೊತ್ತಾಗಲ್ಲ.
ಇರ್ತಾರೆ ಅಂತ ಗೊತ್ತಾಗೋದಿಲ್ಲ.
ಅಂದ್ರೆ ಎಲ್ಲಾ ಕುರಿಗಳ ಮಧ್ಯದಲ್ಲಿ ಎಲ್ಲ ವೆಪನ್ಸು ಜನರೆಲ್ಲ ತುಂಬಿಡ್ತಾರೆ, ಅವರು ಗೊತ್ತಾಗಲ್ಲ. ಅಷ್ಟು
ಅಬ್ಬಬ್ಬಬ್ಬ.
ಬಟ್
ಐನೂರು ಆರ್ನೂರು ಕುರಿಗಳು ಇರೋತ್ತಿಗೆ ನಿಮಗೆ ಕಾಣೋದೇ ಇಲ್ಲ.
ಒಂದೇನು ಅಂದ್ರೆ ಆವಾಗ ನಾವಿದ್ದ ಟೈಮ್ನೊಳಗೆ ಈ ಟೆರರಿಸಮ್ ಅಷ್ಟಿರಲಿಲ್ಲ, ಅಷ್ಟು ಇರಲಿಲ್ಲ.
ಹ್ಮ್
Up to seventy two seventy three ತನಕ ಅಷ್ಟಿರಲಿಲ್ಲ. ಅದಾದ್ಮೇಲೆ ಶುರುವಾಗೋಗ್ಬಿಡ್ತು, ಪಟ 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 ಅಂತ ಶುರುವಾಗೋಯ್ತು,
ಇದು ಆಕ್ಚುಲಿ ಸ್ಟಾರ್ಟ್ ಆಗಿದ್ದು ಏಯ್ಟಿ ನೈನ್ ನೈಂಟೀಸ್ ಅಲ್ಲಿ ಜೆ ಅಂಡ್ ಕೆದು ಪ್ರಾಬ್ಲಮ್ಸ್ ಸ್ಟಾರ್ಟ್ ಆಗಿದ್ದು ಏಯ್ಟಿ ನೈನ್ ಆನ್ವರ್ಡ್ಸ್.
ಶುರುವಾಯ್ತು.
ಏಯ್ಟಿ ಫೋರಿಂದ ಇಲ್ಲಿ ಎಲ್ಲಿ ಪಂಜಾಬ್ ಅದೊಂದು ನೈಂಟಿ ಫೈವ್ ವರೆಗೆ ಆಗಿತ್ತು, ಅಲ್ಲಿಗೆ ಅದು ಕೊಲ್ಯಾಪ್ಸ್ ಆಯ್ತೆಲ್ಲ.
ಹ್ಮ್
ಅಂದರೆ ಅದರಲ್ಲಿಯೂ ಪಂಜಾಬಿನ ಯಂಗ್ಸ್ಟರ್ಸ್ ಎಷ್ಟು ಜನರು ಸತ್ತೋದ್ರು ಅಂದರೆ, Seventeen, eighteen, nineteen, thirty, thirty five, ಫಾರ್ಟಿವರೆಗೆ ಇರುವುದು ಎಲ್ಲ ತುಂಬ ಜನರು ಸತ್ತೋದ್ರು.
ಹ್ಮ್
ಇನ್ನೊಂದು ಇನ್ಸಿಡೆಂಟ್ ನಿಮ್ಗೆ ಹೇಳ್ಬೇಕು.
ಹ್ಮ್
ಸಿಕ್ಸ್ಟಿ ಫೈವ್ದೇನೆ, ಸಿಕ್ಸ್ಟಿ ಫೈವ್ನೊಳಗೆ ಸೀಸ್ ಫೈರ್ ಆಯಿತು.
ಹ್ಮ್
ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ರಷ್ಯಾಗೆ ಹೋಗಿ ತಾಷ್ಕೆಂಟ್ನಲ್ಲಿ ಹೋಗಿ ಕೂತಿದ್ರು. ಆಮೇಲೆ ವಾಪಸ್ ಬರಲಿಲ್ಲ, ಅದು ಬೇರೆ ವಿಷಯ ಬಿಟ್ಬಿಡೋಣ. ಅದಾದಮೇಲೆ ಟು ವಿಡ್ರಾ ಅವರ್ ಫೋರ್ಸಸ್, ಅದು ಆಸ್ ಪರ್ the treaty ನಾವೇನೇನು ಆಕ್ಯುಪೈ ಮಾಡ್ಕೊಂಡಿದ್ವಿ, we had to give them.
ಹ್ಮ್
We were only only one and half kilometre from Lahore.
ಹ್ಮ್ ಹ್ಮ್
ಅಲ್ಲಿ ತನಕ ಹೊರಟೋಗಿತ್ತು ನಮ್ಮದು ಸೆವೆಂಟೀನ್ ರಾಜ್ಪುರ್. ಸೊ ಅಲ್ಲೇ ಕೂತ್ಬಿಟ್ಟಿದ್ವಿ ನಾವು.
ಹ್ಮ್
ವಾಟ್ ವಾಪಸ್ ವಿಡ್ರಾ ಮಾಡ್ಕೊಳ್ಳೋದಕ್ಕೆ it took time, very long time it took it.
ಹ್ಮ್
ಆವಾಗ ಆವಾಗ ಒಂದ್ಸತಿ ಏನಾಗಿದೆ, ಒಬ್ಬಳು ಕುದುರೆ ಮೇಲೆ ಬರೋರು ಯಾರು, ಒಬ್ಳು ಓಲ್ಡ್ ವುಮೆನ್ನು, ಅವಳಿಂದ ಇನ್ನೊಬ್ಳು ಅವಳು ಚೆನ್ನಾಗಿರೋ ಹುಡುಗಿ ಅವಳು ಕೂತ್ಕೊಂಡು ಬರೋರು ದಿನ ಅಲ್ಲ.
ಹ್ಮ್
ನಾವೆಲ್ಲ ಇವ ನಾವೆಲ್ಲ ರೈಕ್ಸ್ ಗಿಕ್ಸ್ ಮಾಡಬಾರ್ದು, ಇನ್ನು ಎಲ್ಲಿ ಗ್ರಾಚಾರ ಬೇರೆ ಏನಾದ್ರು ಶುರುವಾಗ್ಬಿಟ್ರೆ ಸುಮ್ಮನೆ ಇರ್ತಿದ್ರು ಎಲ್ಲರೂ ಇದಾಗಿ. ಅದ್ರಲ್ಲಿ ನಮ್ಮಲ್ಲಿ ಒಬ್ಬ ಡಬ್ಲ್ಯೂ ಅಂತಿದ್ದ, ಅವನು actually his name was Sukhram ಅಂತ.
ಹ್ಮ್
ಅವನು ಇದ್ದಿದ್ದು ಒಂಥರ ಹಿಂಗೆ ಇರೋನು, ಅದಕ್ಕೆ ಅವನಿಗೆ ಡಬ್ಲ್ಯೂ ಅಂತ ಶಾರ್ಟ್ ನೇಮ್ ಇಟ್ಟಿದ್ವಿ ನಾವು.
ಹ್ಮ್ ಹ್ಮ್ ಹ್ಮ್
ಅವನು is a bloody fellow sir he was.
ಹ್ಮ್
ಅವ್ರ ಜೊತೆ ಚೆನ್ನಾಗಿ ಕುಡಿದ್ಬಿಟ್ಟಿದ್ದಾನೆ.
ಹ್ಮ್
ಕುಡಿದ್ಬಿಟ್ಟು ಅವಳು ಆವತ್ತು ಇದು ಬಂದಾಗ ಏ ಹಾಗೆ ಅದಕ್ಕೋ ಅದೇ ಅಂತ ಬಿಡ ಕುದಿಯೋದು ಇದನ್ನ ಹಿಡ್ಕೊಂಡ, ಇಳಿಸ್ಬಿಟ್ಟು ಅವ್ನು ಎಳ್ಕೊಳಕ್ಕೆ ಮಾಡೋದು ಏನೋ ಮಾಡ್ದ ಅವನು ಅಂತ.
ಹ್ಮ್
ಆಮೇಲೆ ಮಿಕ್ನಾದ್ರೆಲ್ಲ ಓಡಿ ಬಂದು ಎಳ್ಕೊಂಡು ಹೋದ್ರು ಅವನು, ಏಯ್ತು ಇನ್ನೇನಾರು ಆಗ್ಬಿಟ್ಟತ್ತ ಭಟ್ಟಾಚಾರ್ಯ. ಅದೇ ಪಕ್ಕದಲ್ಲಿ ಮದ್ರಾಸ್ ಇದು ನಮ್ಮ ಪಕ್ಕದ ಹತ್ತಗಡೆ ಪಕ್ಕದೊಳಗೆ ಮದ್ರಾಸ್ ಇತ್ತು, ಅಲ್ಲಿ ತನಕ ಹೋಗಿದ್ದಾಳೆ ಅವಳು. ಅಲ್ಲಿ ಒಬ್ಬನು ಇದೇ ಥರ ಕುಡ್ದವನು ಹಿಡ್ಕೊಂಡ್ಬಿಟ್ಟ ಅವಳು.
ಹ್ಮ್
ಹಿಡ್ಕೊಂಡು ಎಳ್ದಾಡಿ ಅವ್ರು ಇದು ಮಾಡಿ ತೆಗೆದ್ರೆ both of them are gentlemen, ಇಬ್ಬರು ಗಂಡಸರು.
ಹ್ಮ್
ಆಮೇಲೆ ಗೊತ್ತಾಗಿದ್ದ ಒಬ್ಬ ಲೆಫ್ಟಿನೆಂಟ್ ಕರ್ನಲ್ ಅಂತೆ, ಇನ್ನೊಬ್ಳು ಲೆಫ್ಟಿನೆಂಟ್ ಅಂತೆ, ಪಾಕಿಸ್ತಾನಿ.
ಅಬ್ಬಾ.
ಯಾರು ಸಿಕ್ಕಾಕೊಂಡ್ಬಿಟ್ರು ಅವ್ರು. ಆ ಥರ ಅವನಂತ, ಏ ಮೇರೆ ಮೇರೆ ಚಾನ್ಸ್ ಕೊಟ್ಟು ಮೇರೆ ಚಾನ್ಸ್ ಮಿಸ್ ಹೋಗಿ ಹಾಗಾದ್ರೆ ಮೈಕ್ ಪಕಡ್ತಾನ ಮೇರೆಗೂ ಪರಮವೀರ್ ಚಕ್ರ ಮಿಲ್ತಾ ಅಂತ ಹೇಳೋರು. ಈ ಥರ ಎಲ್ಲ ಒಂಥರ ಫನಿ ಎಲ್ಲ ನಡೆಯುತ್ತೆ ಅಲ್ಲಿ ಆರ್ಮಿನೊಳಗೆ, ನಡೀತಾನೇ ಇರುತ್ತೆ, ತಮಾಷೆ ತಮಾಷೆ ಎಲ್ಲ ನಡೀತಾನೆ ಇರುತ್ತೆ ಇದಾಗ.
ಈ ಈ ಒಂದು ಸೀರಿಯಸ್ ಪ್ರಶ್ನೆ ಕೇಳಲೇಬೇಕು. ಈಗ ಸೈನ್ಯಕ್ಕೆ ಸೇರುವವರ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಅಂತಕ್ಕಂಥದ್ದೊಂದು ವಾದ ಇದೆ, ನಿಜವೇ?
ಸರ್, ಇಲ್ಲಿ ನಮ್ಮಲ್ಲಿ ಇರ್ಬೋದು,
ಇಲ್ಲ ಸರ್, ನಮ್ಮ
ಕನ್ನಡಿಗರು ತುಂಬಾ ಕಡಿಮೆ ಅಂತಲ್ಲ ಕನ್ನಡಿಗರು.
ಕರ್ನಾಟಕದೊಳಗೆ ಬಹಳ
ಇಲ್ಲ ಇಲ್ಲ that is ಟ್ರೂ. ನೀವು ಪರ್ಸೆಂಟೇಜ್ ಇರೋ ಲೆಕ್ಕ ಪ್ರಕಾರ the least least is Gujarat.
ಕನ್ನಡದಲ್ಲಿ ಬಹಳನೇ ಕಡಿಮೆ. Leaving Coorg,
Coorg ಬಿಟ್ಬಿಡಿ, that is
ಅಲ್ಲ,
ಹಾ ಹಾ
known.
Coorg ಮೊದಲಿತ್ತು.
ಪ್ರತಿ ಮನೆಯೊಬ್ಬರು ಸೈನಿಕ ಯೋರಿದ್ದೇ ಇದ್ದಾರೆ.
ಹೌದು, it is just like Punjab India ಇದ್ರೊಳಗೆ.
ಅಲ್ಲಲ್ಲ, ಮೊದಲು ಏನಿತ್ತು ನನ್ನ ಫ್ಯಾಮಿಲಿಯಲ್ಲಿ ನಾನು for example if I take my family, ನನ್ನ ಫಾದರು retired, ನನ್ನ ದೊಡ್ಡಪ್ಪ ಅವರು retired ಆರ್ಮಿಯಲ್ಲಿ ಇದ್ರು, ಚಿಕ್ಕಪ್ಪ ಅವರು ಅವರು ಆರ್ಮಿಯಲ್ಲಿ, ದೊಡ್ಡಪ್ಪನ ಮಗ ಇಬ್ಬರು ಆರ್ಮಿಯಲ್ಲಿ, ನಾವು ಮೂರು ಜನ ಮಕ್ಕಳಲ್ಲಿ ನಮ್ಮ ಅಕ್ಕ, ನಮ್ಮ ಅಣ್ಣ ಮತ್ತೆ ನಾನು ನಾನು ಆರ್ಮಿಯಲ್ಲಿದ್ದೆ.
ಹ್ಮ್ ಅಬ್ಬಬ್ಬ.
ಸೊ ನಮ್ಮ ಫ್ಯಾಮಿಲಿಯಲ್ಲಿ ಆರು ಜನ ಬಂದು ಆರ್ಮಿಯಲ್ಲಿ ಸರ್ವ್ ಮಾಡಿದ್ವಿ. ನನ್ನ ಸೆಕೆಂಡ್ ಜನ್ರೇಷನ್ ನಾನು, ಥರ್ಡ್ ಜನ್ರೇಷನ್ ಇನ್ನೂ ಇಂಡಕ್ಟ್ ಆಗಲಿಲ್ಲ, ಆಗುತ್ತೆ ಅದು.
ಹ್ಮ್ ಹ್ಮ್
ಬಟ್ ಮೊದಲಿನ ಥರ ಬಂದು ಕೂರ್ಗಿನ ಪರ್ಸೆಂಟೇಜ್ ಓ ಆರ್ಸ್ ಲೆವೆಲಲ್ಲಿ,
ಕಡಿಮೆ ಆಗಿದೆ,
ಹ್ಮ್
ಅದರ್ ರ್ಯಾಂಕ್ಸ್ ಲೆವೆಲಲ್ಲಿ ಕಡಿಮೆ ಆಗಿದೆ.
ಕಡಿಮೆ ಆಗಿದೆ.
ಬಟ್ ಆಫೀಸರ್ಸ್ ಲೆವೆಲಲ್ಲಿ it has now increased around.
hmm hmm
ನಮ್ಮ ಇದರಲ್ಲೇ ನೀವು ಜನರಲ್ಸ್ ಒಂದು ಐವತ್ತು ಜನರಲ್ಸ್ ಕೊಡಗಿನ ಡಿಸ್ಟಿಕಲ್ಲಿ ಕಾಣ್ಬೋ ಇದೆ.
ಅಲ್ವೇ?
ಹೌದೌದು.
ಹ್ಮ್ ಹ್ಮ್
ಆಫೀಸರ್ಸ್ ಎಲ್ಲ ಸೇರಿ ಈಗಲೂ ಆಕ್ಟಿವ್ ಆಫೀಸರ್ಸ್ ಒಂದು ಇಪ್ಪತ್ತೈದರಿಂದ ಮೂವತ್ತು ಇರ್ಬೋದು ಸಣ್ಣ.
ಕರ್ನಾಟಕದಲ್ಲಿ ಈವನ್ ರ್ಯಾಲೀಸ್ ನಡೆದ್ರು ಕೂಡ ನಮ್ಮವ್ರು ಕಡಿಮೆ. ತಮಿಳ್ನವ್ರು ಬರ್ತಾರೆ, ಆಂಧ್ರದವ್ರು ಬರ್ತಾರೆ, ಅವ್ರು ಬರ್ತಾರೆ, ಅವ್ರ ರೇಟ್
ಮತ್ತೆ ನಮ್ಮ ರಿಸರ್ವೇಶನ್ ಏನಾಗುತ್ತೆ ಅಂದ್ರೆ it will migrated to the other state. ಈಗ ಬಿಹಾರ್ ಆಗಲಿ ಅಥವಾ ಯು ಪಿ ಆಗಲಿ, ಪಂಜಾಬ್ ಆಗಲಿ, ರಾಜಸ್ಥಾನ್ ಆಗಲಿ, ನಮ್ಮ ಕೋಟೆಗಳನ್ನು ಇಲ್ಲಿ ಭರ್ತಿ ಆಗಲಿಲ್ಲ ಅಂದರೆ ಆ ಕಡೆ
ದೇವಿ
ಅಲ್ಲಿ ಎಕ್ಸ್ಟೆಂಡ್ ಮಾಡ್ತಾರೆ,
ಕಳಿಸ್ತಾರೆ.
ಹಾ ಹಾ ಹಾ
ಅಲ್ಲಿ ಇದ್ದೇ ಇದೆ, ಪ್ರತಿಯೊಂದು ಫ್ಯಾಮಿಲಿನಲ್ಲೂ ಇದ್ದೇ ಇರ್ತಾರೆ ಸರ್.
ಆದರೆ ಸಿ ಅಲ್ಲಿ ಮ್ಯಾಂಡೇಟ್ರಿ ಅಂದರೆ ಒಂದು ಫ್ಯಾಮಿಲಿಯಲ್ಲಿ ಒಬ್ರು ಇರಲೇಬೇಕು ಅಂತ ಅವ್ರದ್ದು ಒಂದು ಕಾನ್ಸೆಪ್ಟ್ ಇದೆ.
ಅಲ್ಲಿ ಇರಲೇಬೇಕು ಅಂತ. ಪಂಜಾಬ್ ಆಗಲಿ
ನಮ್ಮಲ್ಲಿಲ್ಲ.
ಇಲ್ಲ
ನಮ್ಮಲ್ಲಿಲ್ಲ.
ಹ್ಮ್ ಹ್ಮ್
ಕೊಡೋದಿಲ್ಲ.
ನಮ್ಮಲ್ಲಿ ಹೋಗ್ಬೇಡಪ್ಪ ಅಂದ್ಬಿಡ್ತಾರೆ ಮನೇಲಿ, ಅಷ್ಟೇ,
ಅಷ್ಟೇ, ಸೈನಿಕ ಹೋಗ್ತಿ ಯಾಕೆ ಸಾಯ್ತೀಯ?
ಅಲ್ಲ, ನಾನೀಗ ಅಲ್ಲ
ಕಣ್ಮುಂದೆ ಇರು ಅಂತಾರೆ.
ಹ್ಮ್
ಒಂದು ಸಂದರ್ಭ ಅಂದ್ರೆ ಈಗ ಮನುಷ್ಯನಿಗೆ ಮರಣ ಎಲ್ಲೂ ಬರ್ಬೋದು ಇಲ್ವಾ?
ಹೌದು ಹೌದು
ಟ್ರಾಫಿಕಲ್ಲಿ ಒಬ್ಬನೇ ಮಗ ಇದ್ದಾನೆ, ಸತ್ತೋಗ್ತಾನೆ ಇದು ಆಕ್ಸಿಡೆಂಟ್ ಆಗಿ. ಆರ್ಮಿಯಲ್ಲಿ ಒಬ್ಬನೇ ಮಗ ಹೋಗ್ ಮಗ ಹೋಗ್ಬೋದು, ಅವನು ಜೀವಂತವಾಗಿ ಬರ್ಬೋದು. ಅವನ ಹಣೆ ಬರ ಯಾವ ರೀತಿ ಇರುತ್ತೋ ಆ ರೀತಿ.
ಅಲ್ವೇ?
ಅಕಸ್ಮಾತ್ ಹೋದ್ರೂ ಅವ್ನಿಗೆ ಎಷ್ಟು ಮರ್ಯಾದೆ ಇರುತ್ತೆ ಸರ್ ಇಲ್ಲಿ,
ಸೊ
ಹ್ಮ್
ಅಲ್ವಾ?
ಅದೊಂಥರ ಏನೋ
ಅದಕ್ಕೆ
ಹೌದು.
ಫಾಲ್ಸ್ ಐಡಿಯಾ, ಸೈನಿಕ್ ಹೋದರೆಲ್ಲ ಸತ್ತೋಗ್ತಾರೆ, ಅದು it's bad. It's ಇನ್ನೊಂದು ಇದೆ, ಅದಕ್ಕೆ ಕಾರಣ ಏನು ಅಂದರೆ, ಸಿ that life is ಅಲ್ಲಿ ಟಫ್ ಅಂತ ಹೇಳಲ್ಲ, ಚುರುಕಾಗಿರ್ಬೇಕು ಅಲ್ವಾ, ಚುರುಕಾಗಿರ್ಬೇಕು.
ಎಕ್ಸ್ ಎಸ್ ಎಸ್
ಇನ್ನು ಮುಖ್ಯವಾದ ಹಿನ್ನಡೆ ಯಾತಿಕಪ್ಪ ಅಂದ್ರೆ ಇಲ್ಲಿ ಇಲ್ಲ, ಒಂದ್ ನಿಮಿಷ ಇದೆ
You should be smart enough. ಇಲ್ಲ ನಮ್ಮಲ್ಲಿ ನಮ್ಮಲ್ಲಿ ಏನಿದೆ, ನಾವೆಲ್ಲ ಒಂಥರ ಏನೋ ರಾಯಲ್ ಪೀಪಲ್ ಇದ್ದಾಗೆ, ಯಾವ ಯಾಕೆ ಬೆಳಗ್ಗೆ
ಯಾಕೆ ರಿಸ್ಕ್ ತಗೋಬೇಕು? ಯಾಕೆ
ಅಲ್ಲ, ರಿಸ್ಕ್
ಇರಬೇಕು
ರಿಸ್ಕ್?
ಇಂದಲ್ಲ.
ಹಾ
ಇಲ್ಲಿ ಇನ್ನೊಂದು ಹಿನ್ನಡೆ ಏನಿದೆ, ಬಹಳ ಜನ ಸೇರ್ಬೇಕು ಅಂತ ಇದ್ದಾರೆ.
ಹ್ಮ್
ಆದ್ರೆ ಅವ್ರಿಗೆ ಏನ್ ಮನಸ್ಸಲ್ಲಿ ಕೂತ್ಕೊಂಡು, ಸರ್ ಹೋದ್ರೆ ಮೂರು ಲಕ್ಷ ರೂಪಾಯಿ ಕೊಡ್ಬೇಕಂತೆ ಸರ್, ಅಲ್ಲೇ ಅವಲ್ಲೇ ಸೇರಿಸ್ಕೊಳ್ಳೋದಂತೆ, ಇದು ಬಂದ್ಬಿಟ್ಟಿದೆ ಅಲ್ಲ,
ಅದು it is a bad impression ಇಲ್ಲ ಅದು.
ಅಲ್ಲ ಸರ್, ಇದು ತಪ್ಪು ಇನ್ಫಾರ್ಮೇಶನ್ ಅಲ್ವಾ ಇದು?
ಇಲ್ಲಿ ಬಂದ್ಬಿಟ್ಟಿದೆ.
ತಪ್ಪು sir, it is very bad sir.
C
I am telling you, ಒಂದು ರೂಪಾಯಿ not
ತಪ್ಪು, ಅದು ಏನ್ ಮಾಡೋದು, ಹಂಗಾಗ್ಬಿಟ್ಟಿದೆ.
hmm
even okay.
What is the qualification to join army sir?
ನೀವೇ Different levels different ಆಗಿದೆ sir.
ಇವಾಗ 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 ಮೆಟ್ರಿಕ್ ಇದೆ, ಇವಾಗ ಮೆಟ್ರಿಕ್ ಇದೆ.
ಹ್ಮ್
ಇಲ್ಲ, ಬಿಲೋ ಮೆಟ್ರಿಕ್ಸು ಇದೆ
ಫಾರ್ ಅದು ಬೇರೆ
ಹ್ಮ್
ಅದು. ಅಂದ್ರೆ ಈಗ ಟ್ರೇಡ್ಸ್ ಅಂದ್ರೆ ಸಫಾಯಿ ವಾಲಾ ಅಂತ ಹೇಳ್ತೀವಿ, ಅಥವಾ ಈ
ಟ್ರೇಡ್ಸ್ ಟ್ರೇಡ್ಸ್ ಬೇರೆ, ಸಫಾಯಿ ವಾಲ, ಜಾಡ್ಮಾಲೆ ಅವರು ಇವರು ಇರ್ತಾರಲ್ಲ,
ಹ್ಮ್ ಹ್ಮ್
ಮತ್ತೆ ಇದು ಹೇರ್ cutting ಎಲ್ಲ, ಇದು barbers,
ಅದಕ್ಕೆ ಕೆಳಗಡೆ ಬರುತ್ತೆ. The they are called as non combatants
hmm
ಈ ತರ ಎಲ್ಲ ಈ ತರ ಎಲ್ಲ
ಅಂತ,
Non combatants,
ಯಾರಿಗೆ ಎಜುಕೇಶನ್ ಇಲ್ಲ ಅವರಿಗೆ below tenth, about tenth is G D ಅಂದ್ರೆ ಜನರಲ್ ಡ್ಯೂಟಿ
ನಾನ್ ಕಂಬ್ಯಾಟ್ಸ್
general duty,
general duty ಬರ್ತಾರೆ, ಇದು ಬರ್ತಾರೆ, ಅದು ಮೇಲ್ಗಡೆ ಹೋಗ್ತಾ ಇರುತ್ತೆ ಅದು.
ಅಂತ ಇರುತ್ತೆ. ಸೊ ಅಕಾರ್ಡಿಂಗ್ ಟು the ನೀವು ಹೌದು ಪಿ ಯು ಸಿ ಇದೆ, ಗ್ರಾಜುಯೇಟ್ಸ್ ಇದೆ, ಮಾಸ್ಟರ್ಸ್ ಇದ್ದಾರೆ. ಇಲ್ಲ ಹೌದು
ಇವಾಗ ಇವಾಗ ಇದು ಬಂದಿದೆಯಲ್ಲ, ಏನಪ್ಪ ಅದು, ಅರ್ಜುನ ಏನು
ಹ್ಮ್
ಇಲ್ಲ
ಅದು
Agniveer.
Agniveer
Agniveer, Agniveer
Agniveer Agniveer
ಇದ್ರ ಬಗ್ಗೆ ನಾನು ಹೇಳ್ತೀನಿ sir, because I am the same
ಅದರೊಳಗಡೆ
ಹೇಳಿ ಹೇಳಿ Sir.
department, I tell you.
See, levels of getting into the defence are many.
What exactly the hmm
Basically ಇವ್ರು ಹೇಳಿದಾಗೆ ಬಿಲೋ ಟೆಂತು ಇದ್ದಾರೆ, ಏಯ್ತ್ ನೈನ್ತ್ ಫೈಲ್ ಆದವರು ಇದ್ದಾರೆ, ಟೆಂತು ಇದ್ದಾರೆ. ಟೆಂತಿಂದ ಜಿ ಡಿ ಅಂತ ಹೇಳಾಕ್ತಾರೆ. ನಮ್ಮಲ್ಲಿ we start from P U C. Tenth ಇದ್ದಾರೆ, but not for technical trades, they are for non technical trades ಅಂತೀವಿ ನಮ್ಮ ನಮ್ಮಲ್ಲಿ ಎರಡು ತುಂಬ main, technical and non technical.
Yeah yeah
ಈಗ ನಮ್ಮಲ್ಲಿ ಓಕೆ ಒನ್ ಲೆವೆಲ್ ಅದು P U C science maths ಇದ್ದರೆ you can be N D A candidates.
Hmm
N D A is required that but plus two ಅಲ್ಲಿ ಟ್ವೆಲ್ತಲ್ಲಿ Officer category
it is officer category.
hmm hmm
ಅದೊಂದು. ಗ್ರ್ಯಾಜುಯೇಷನ್ ಮಾಡಿದ್ರೆ ನೀವು directly you can become officers, that is also there. ಆ ಲೆವೆಲಲ್ಲೂ ಇದೆ. ಇಂಜಿನಿಯರಿಂಗ್ ಮಾಡಿದ್ರು you can become engineering officers. N number of levels are there to get into the defence.
Engineering ಸ್ಟೂಡೆಂಟ್ಸ್ಗಂತೂ ಈ ಪ್ರಿಲಿಮಿನರಿ ಎಕ್ಸಾಮಿನೇಷನ್ಸ್ ಇಲ್ವೇ ಇಲ್ಲ, ಡೈರೆಕ್ಟ್ ಎಸ್ ಎಸ್ ಬಿ ಇವಾಗ
ಅದರಲ್ಲಿ ಸಿ
ಹೌದಾ?
ಅದು ಕೊಟ್ಟಿದ್ದಾರೆ.
ಓಹೋ,
ಸಿ ಡಿ ಎಸ್ ಅಂತಿದೆ, ಕಂಬೈನ್ಡ್ ಡಿಫೆನ್ಸ್ ಸರ್ವಿಸಸ್. ಅದರಲ್ಲಿ as per the merit you will be sent to Navy, Army, Air Force, same as N D A. ಈ ಥರ ಪ್ರತಿ ಲೆವೆಲ್ ಇದೆ. Only thing people those are interest only they are searching, surfing ಮಾಡ್ತಾರೆ, ಸರ್ಫ್ ಮಾಡ್ತಾರೆ ಮೊಬೈಲ್.
Doesn't
ಇಲ್ಲ ಅಂದ್ರೆ ಏ ಯಾರು ಮಾಡ್ತಾರೆ ಮಾಡ್ತಾರೆ ಯಾರು ಮಾಡ್ತಾರೆ.
ಅವ್ರಿಗೆ ಪ್ರಾಪರ್ ಹೇಳಿದ್ರು ಕೂಡ ತಿಳ್ಕೊಳ್ಳಲ್ಲ.
ಇವತ್ತು ನೋಡಿ Agniveer for example, if you take it is Agniveer ಅಂದರೆ ಎಷ್ಟು ಕ್ರೇಜ್ ಇದೆ ಜನಗಳಿಗೆ ಅಂದರೆ you won't believe.
ಏನು
ಒಂದು ತೌಸಂಡ್ ಆಡ್ ಪೋಸ್ಟ್ಸ್ಗೆ lakhs of people are applying for it.
ಹೌದಾ?
Yes yes definitely sir, because see this gives you a discipline.
ಹಾಂ ಹಾಂ ಹಾಂ
ಇವಾಗ ನೋಡಿ, the age limit from sixteen to twenty one, seventeen to twenty one ಇಟ್ಕೊಳ್ಳೋಣ. ಆ ಪೀರಿಯಡಲ್ಲೇ ಹುಡುಗರು ಅಂದರೆ youth will either they will not be in a good state, ಅಂದರೆ ದಾರಿ ತಪ್ಪೋ chances ಜಾಸ್ತಿ.
Deviation,
ಚಾನ್ಸಸ್ ಇರುತ್ತೆ. ಎಸ್ ಎಸ್
ಆ ಟೈಮಲ್ಲಿ ನಿಮಗೆ ಅಗ್ನಿವೀರಂತಹ ಒಂದು ಜಾಬ್ ಆಪರ್ಚುನಿಟಿ ಅಂತ ಹೇಳ್ಕೊಳ್ಳಿ, ಇಲ್ಲ to make yourself discipline. ನಾನು ಅದನ್ನು ಜಾಬ್ ಅಂತ ಹೇಳೋದೇ ಇಲ್ಲ, to sculpt yourself for the future, to sculpt yourself four years sir, what is the problem? Tenth ಇರಲಿ, ಹೋಗಿ ಟೆಂತಲ್ಲಿ ನೀವು ಜಾಯ್ನ್ ಆದಾಗ you'll get around twenty eight thousand rupees in hand sir, month on month.
hmm
First year twenty twenty five thousand rupees, then second year one two thousand rupees extra ಇದೆ. Third year when it comes to the fourth year it is thirty thousand rupees, thirty thousand rupees net, just four years.
hmm
ಅದಾದ ನಂತರ when you come back, if you don't want to stay there, retention ಇದೆ ಅದರಲ್ಲಿ. If you do good, if you do good you will be retired there.
retention fifty percent.
If you want to continue in defence as a permanent employee. ಇಲ್ವಾ I want to go ಅಂದರೆ no problem, go go ahead. Okay, ಅದರಲ್ಲಿ ಬರಬೇಕಾದ್ರೆ around twelve to thirteen lakhs,
ಹೌದು.
fourteen lakhs fourteen lakhs all together you will get it.
fourteen lakhs ಇಟ್ಕೊಳ್ಳಿ, ನಾನೆಲ್ಲ ಬಿಟ್ಟು fourteen lakhs.
Hmm Hmm
You just tell me, ಒಂದು ಟೆಂತ್ ಹುಡುಗನಿಗೆ start from twenty five thousand rupees month on month ಎಷ್ಟು ಲೆಕ್ಕ ಹಾಕೊಳ್ಳಿ ನೀವೇ.
ಅದು ಇಲ್ಲ ಸರ್, ಇಲ್ಲಿ ಗೌರ್ಮೆಂಟ್ ಕೆಲಸನೇ ಮಾಡ್ತಾನೆ ಅಂತ ಇಟ್ಕೊಳ್ಳಿ ಒಬ್ಬ, ಅವನು ಹದಿನೈದು ವರ್ಷ ಕೆಲಸ ಮಾಡಿದ್ರು ಅವನ ಹತ್ರ ಒಂದು ಹತ್ತು ಲಕ್ಷ ಹದಿನೈದು ಲಕ್ಷ ಸಪ್ರೇಟಾಗಿ ಇಡೋಕ್ಕಾಗತ್ತಾ?
ಸಾಧ್ಯನೇ ಇಲ್ಲ.
Not necessary. ಇವನು ನಾಲ್ಕು ಲಕ್ಷದಲ್ಲಿ ಎತ್ಕೊಂಡ್ಬರ್ತಾನೆ.
Not only that ಸರ್, ಅದಲ್ಲ, In fact is preferred for anywhere in the world, means anywhere in India, anywhere in the world. Corp even ಕಾರ್ಪೊರೇಟ್ಸ್ಗೂ they love it because is discipline, trustworthy, sincerity, honesty, loyalty ಎಲ್ಲ ಇಂಡ್ಯೂಸ್ ಆಗಿರುತ್ತೆ ಅವನಿಗೆ.
Systematic ಆಗ್ಬಿಟ್ಟಿರ್ತಾನ.
ಪ್ರತಿಯೊಂದು ಇಂಡ್ಯೂಸ್ ಆಗಿರುತ್ತೆ ಅವನಿಗೆ. ಈ ಹಿಮ್ಸೆಲ್ಫ್ ಅದೇ ಹೇಳಿದ್ನಲ್ಲ, that's why I don't call it as a job. It is to get yourself sculpted. You are paid for your own thing, you are paid. ಯಾಕೆ ಹೋಗ್ಬಾರ್ದು
And nationally if you take ಇದಾಗಿ whatever Modi might have thought or it may be one thing.
ಅಂದರೆ ಕೆಲವು
ಇವಾಗ ಇಷ್ಟು ಜನ ಹೋಗ್ತಾರಲ್ಲ, it is the first step to give to train the people, to train the civilians in military district. ಆ ಥರ ಎಷ್ಟು ಜನ ಟ್ರೈನ್ ಅಪ್ ಆಗ್ಬಿಡ್ತಾರೆ. ಇವಾಗ ಅಷ್ಟು ಜನ ಹೋದರು, ತಿರ್ಗಾ ಅಷ್ಟೇ ಜನ ಬರ್ತಾರೆ ನಾಲ್ಕು ವರ್ಷಕ್ಕೆ ಹೊಸದಾಗಿ. ಅವರು ಕೂಡ ಟ್ರೈನ್ ಅಪ್ ಆದರು ನಾಲ್ಕು ವರ್ಷಕ್ಕೆ ಹೋಗ್ತಾರೆ. Another batch comes like that. ಎಷ್ಟು thirty thousand forty thousand people are coming like that.
all the three services, Air Force, Navy, Army, Air Force, Navy, Army.
They go away, they are trained completely.
And some of the department particularly reserved for job for them.
Hmm
Railways ತಗೊಳ್ಳಿ,
ಎಲ್ಲ ಕಡೆನೂ ಇದೆ.
ಹೌದು ಹೌದು,
ಸಿ ಆರ್ ಪಿ ಎಫ್ ತಗೊಳ್ಳಿ, ಬಿ ಎಸ್ ಎಫ್ ತಗೊಳ್ಳಿ, ಅಥವಾ aviation ಇದನ್ನು ಅವರಿಗೆ hundred percent job
hundred percent job job guarantee,
job guarantee.
ಅದು ಅಲ್ಲದೆ ಅದೊಂದೇ ಅಲ್ಲ, ಅಂಥವ್ರನ್ನ ತಗೊಂಡ್ರೆ they are getting a discipline staff.
ಹಾ ಶ್ಯೂರಿಟಿ. ಅಂದ್ರೆ ಜಾಸ್ತಿ ಅಗೇನ್ ಅವರಿಗೆ ಹೇಳ್ಕೊಡುವಂತ ಅವಶ್ಯಕತೆ ಇಲ್ಲಲ್ಲ,
ಇಲ್ಲ,
Correct correct correct.
They're all trained ಅಲ್ವಾ?
already trained.
Becomes the leaders.
Yeah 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 yes.
Ultimately they becomes the leaders, national leaders.
You might have seen in the newspaper, read in the newspapers and T V channels also. Nowadays, most of ex-servicemen are preferred even in corporate world, corporates,
Hmm hmm hmm
corporations ಬೇಕು ಅವ್ರಿಗೆ,
because of their sincerity, on ನಾ ಹೇಳಿದ್ನಲ್ಲ, honesty, loyalty, dedication, everything.
the dedications.
Sir, to be frank with you, a person, a four, ನಾಲ್ಕು ಜನ ಐದು ಜನ ಕೆಲಸ ಮಾಡೋದು ಒಬ್ಬನೇ ಮಾಡ್ಬಿಡ್ತಾನೆ.
ನೋಡ್ತಾರೆ.
Hmm
ಫಿಸಿಕಲಿ ಅಲ್ಲ, ಈ ನೋಸ್ ಯಾರು ನೆಲ್ ಟ್ಯಾಪ್ ಮಾಡೋ ಅಷ್ಟು ಮ್ಯಾನೇಜ್ಮೆಂಟ್ ಲೆವೆಲ್ ಅವನಿಗೆ. ಮೀನ್ಸ್ ಟಕ್ ಟಕ್ ಸೈಮಲ್ಟೇನಿಯಸ್ಲಿ ಟಕ್ ಅಂತ ಮುಗಿಸ್ತಾರೆ. ಯಾಕೆ ಮಾಡ್ಬಾರ್ದು?
that is that is the quality of soldier.
Because we are trained in such that way. We are ನಾವು ಆ ಹಾದಿಲಿ ನಡ್ಕೊಂಡು ಬಂದಿದ್ದೀವಿ, ಟ್ರೈನ್ಡು ಇರ್ತೀವಿ, ನೋಡ್ತಾ ನೋಡ್ತಾನು ಕಲಿತೀವಿ ನಾವು.
Correct correct. ಸೈನ್ಯದ ಸೈನಿಕರ ಅಂತರಂಗದ ಮಾತುಗಳನ್ನು ಕೇಳ್ತಾ ಇದ್ದೀವಿ. ಒಂದು ವಿರಾಮ, ವಿರಾಮದ ನಂತರ ಮತ್ತೆ ಮುಂದುವರಿಸ್ತೇನೆ.